ಕುಂದಾಪುರಿಂದ ಪ್ರಾರಂಭ. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine seven four one nine triple eight two one. Properties, venture of Shri Mahalakshmi Sweets, Mysuru. MUDA approved and RERA registered.
ನಾನು ನಮ್ಮ Friends ಎಲ್ಲರೂ Gowdagere ಹೋಗ್ತಾ ಇದೀವಿ.
ನಮ್ ಜೊತೆ ಇದ್ದಾರೆ ಮಣಿಪಾಲ್ ಹಾಸ್ಪಿಟಲ್ನ doctor Giri Poonja M, consultant clinical haematology.
Hi guys, welcome to our channel. ನೋಡಿ, ಒಂಬತ್ತುವರೆಗೆ ಬರ್ತೀನಿ ಅಂದ್ಬಿಟ್ಟು ಇವ್ರು ಬಂದಿರೋ ಟೈಮಿಂಗ್ಸ್ ನೋಡಿ, ಹತ್ತು ಕಾಲು ಇನ್ನೇನು. ಹುಡುಗರೆಲ್ಲ ಹಿಂಗೇನಾ? ಕಮೆಂಟ್ ಮಾಡಿ. ರೋಹಿತ್, ಇವತ್ತೆಲ್ಲ ರೆಡಿಯಾಗಿ ಬಂದ್ಬಿಡ್ತೀರಾ ಅಲ್ವಾ? ಎಲ್ಲ ರೆಡಿಯಾಗೇ ಬರೋದು ಇವತ್ತು.
ಹಣ ಬಂದ, ಹಣ ಬಂದ, ಹಣ ಬಂದ.
ತಿಂಡಿ ಆಯಿತು, ಹೊರಟ್ವಿ. ಮತ್ತೆ ಎಲ್ಲ ಹೊರಡ್ತಾ ಇದೀವಿ ನೋಡಿ.
ಮೋಹನ್ ಇಲ್ಲಿ ಕಾಸು ಗಟ್ಟಿ ಬಿಡಿ. ಗೊತ್ತಾಯ್ತು, ಚೇಂಜ್ ಇದ್ರೆ ಯಾರಾದ್ರೂ ಹೇಳ್ಸ್ಕೊಳ್ಳೋದೇ ಇಲ್ಲ. ಐವತ್ತು ರೂಪಾಯಿ ಕೊಡ್ಬೇಕಾಯ್ತದ ಅಷ್ಟೇ.
ಸೊ ನಾವು ಬಂದಿದ್ದೀವಿ ಈಗ
Gowdagere ದೇವಸ್ಥಾನಕ್ಕೆ.
ನೋಡಿ.
ಎಲ್ಲ ದರ್ಶನ ಮಾಡ್ಕೊಳ್ಳಿ. ಓ, ಲೈಟ್ ಸಖತ್ತಾಗಿರುತ್ತೆ.
ದರ್ಶನ ಎಲ್ಲ ಆಯಿತು, ಇವಾಗ ಊಟ ಮಾಡಕ್ ಹೋಗ್ತಾ ಇದೀವಿ.
ಕೊಡೋ ಒಂದು ದೋಸೆಲಿ ಎಲ್ಲ ಅವನು.
ಪ್ರಸಾದ.
ಇದೇನು ಕೆಳಗೆ ಹೋಗ್ಬೋದು?
ಹಿಂದೆ
ಏ, ಇದೇನಾಯ್ತು?
ಇದು ಮ್ಯೂಸಿಯಂ ಕಣ, ಟಿಕೆಟ್ ತಗೋಬೇಕು. ಟಿಕೆಟ್
ದೇವಸ್ಥಾನ ಹಿಂಭಾಗ ಇರುವಂತ ಅನ್ನದಾಸ ಭವನ ಯಾರು ಹಸ್ಕೊಳ್ಳಬಾರ್ದು.
ಮ್ಯೂಸಿಯಂ ಇದೆ ಇಲ್ಲಿ.
ಊಟ ಊಟ ಮಾಡ್ಕೊಳ್ಳಿ ಭಕ್ತಾದಿಗಳು.
ಮೇ ಬಿ
ಊಟ ಊಟ ಮಾಡ್ಕೊಳ್ಳಿ. ದೇವಸ್ಥಾನ ಹಿಂಭಾಗ ಇರುವಂತ ಅನ್ನದಾಸ ಭವನ.
ಇಲ್ಲೆಲ್ಲ ನಾವೇ ಬಂದು ತಟ್ಟೆ ಎತ್ಕೊಂಡು ತಿನ್ಕೊಂಡು ತೊಳೆದು ವಾಪಸ್ ಅಲ್ಲೇ ಇಡಬೇಕು.
ಇದು
ವೀಕೆಂಡ್ ಆಗಿರೋದ್ರಿಂದ ಫುಲ್ಲು ರಶ್ ಇದೆ.
ಅನ್ನದಾನಕ್ಕೆ ಕಾಣಿಕೆಗಳು ಅನ್ನದಾನದ ಸೇವಾ ಕೌಂಟರ್ನ ಸಂಪರ್ಕ ಮಾಡಬೇಕು.
ವೆಯ್ಟ್ ಮಾಡ್ತಾ ಇದ್ದೀವಿ.
ಯಾರು ಪ್ರಸಾದನ ನೈವೇದ್ಯ ಅಂದ್ರೆ ತಮ್ಮ ಸೇವೆಯನ್ನ ಸಲ್ಲಿಸಬಹುದು.
ಅಂಡರ್ಸ್ಟ್ಯಾಂಡಿಂಗ್ ಮೇಯ್ನ್.
ಅನ್ನದಾನಕ್ಕೆ ಕಾಣಿಕೆಗಳು ಅನ್ನದಾನದ ಸೇವಾ ಕೌಂಟರ್ನ ಸಂಪರ್ಕ ಮಾಡಬೇಕು.
ಸಾಕು ಸಾಕು, ಆನಂದವಾಯ್ತು.
ಸೊ ಗೈಸ್, ಫೈನಲಿ ಊಟ ಮುಗೀತು, ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ನಾವು ಇವಾಗ ಬಂದಿದ್ದೀವಿ ಮಹಾಕಾಳಿ ದೇವಸ್ಥಾನಕ್ಕೆ. ಬನ್ನಿ. ನಾನು ಅದೇ ಅನ್ಕೊಂಡೆ.
ತಲೆಗೆ ಹಾಕಲ್ಲ. ಸೀರಿಯಸ್ ಆಗಿ ಹೇಳಿದ್ದು. ಆಯ್ತು, ಹತ್ತಪ್ಪ, ಹತ್ತು ಹತ್ತು.
ಓ ಕರೆಕ್ಟ್, ಹೌದು.
ಸೆಲ್ಫಿ ತಗೋ. ಎರಡು ಲಕ್ಷ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಟ್ರಾನ್ಸಾಕ್ಷನ್ ಜಾಸ್ತಿ ಆಗೈತೆ, ಅದಕ್ಕೆ ನೀವು ಬಿಲ್ ಸಬ್ಮಿಟ್ ಮಾಡಿ.
ಎಷ್ಟರ ಮೇಲೆ
ಫುಲ್ ಟ್ಯಾಂಕ್ ಮಾಡ್ತಿದ್ಯಾ? ನಾವು ಓಡಾಡ್ಕೊ ಬರೋಣ ಅಂತ.
ಎಷ್ಟು ರೇಟು? ಮಕ್ಕಳೆಲ್ಲ ಹೋಯ್ತವ್ರೆ.
ಬಾಯ್ ಬಾಯ್ ಬಾಯ್. ಏಕೆ?
ಬಾ ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಏಯ್.
ಸೊ ಗೈಸ್, ನಾವಿವಾಗ ಪಾರ್ಕಿಗೆ ಬಂದಿದ್ದೀವಿ. ಇಲ್ಲೇ ಮನೆ ಹತ್ರ ಇರೋ ಪಾರ್ಕ್ಗೆ. ಒಂದು ಡ್ಯಾನ್ಸ್ ಶೂಟ್ ಮಾಡಿದ್ದೀವಿ. ಅದನ್ನು ಶಾರ್ಟ್ಸ್ ಮತ್ತು ರೀಲ್ಸ್ಗೆ ಹಾಕ್ತೀವಿ. ಯೂಟ್ಯೂಬ್ ಶಾರ್ಟ್ಸ್ ಮತ್ತು ಇನ್ಸ್ಟಾಗ್ರಾಮ್ ರೀಲ್ಸ್ಗೆ. ದಯವಿಟ್ಟು ನೋಡಿ. ಹಾಕಿದ್ಮೇಲೆ ಪ್ಲೀಸ್ ಫಾಲೋ ಮಾಡಿ, ಲೈಕ್ ಮಾಡಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಸಬ್ಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್, ಅಷ್ಟೇ, ಸಪೋರ್ಟ್ ಮಾಡಿ.
A few moments later.
Guys, ನಾವಿವಾಗ ಗೋಲ್ಗಪ್ಪ ತಿನ್ನಕ್ ಬಂದಿದ್ದೀವಿ. ಬಟ್ ಇಲ್ಲಿ ಟ್ವಿಸ್ಟ್ ಇದೆ. ಆ, ಪ್ರಮೋದಿಗೆ ನಾವು ಒಂದು ಚಾಲೆಂಜ್ ಕೊಟ್ಟಿದ್ದೀವಿ. ಗೋಲ್ಗಪ್ಪ ಮತ್ತೆ ಇಲ್ಲಿ ಚುರುಮುರಿ ಅಂಗಡಿ, ಗೋಲ್ಗಪ್ಪ ಅಂಗಡಿ ಇದೆ. ಅದರಲ್ಲಿ ಯಾವ್ದಾದ್ರು ಒಂದು ಐಟಮ್ನ ಫ್ರೀ ಆಗಿ ಇಸ್ಕೊಂಡು ತಿನ್ಬೇಕು. ನೋಡೋಣ ಯಾರು ಕೊಡ್ತಾರೆ ಅಂತ. ಬನ್ನಿ.
ಹಾಗೆ ಇರ್ಲಿ.
ಸಿಗುತ್ತೆ Pramod Prabhakar.
ಯಾಕೆ ಹೋಗ್ಬೋದು? ಹಾಕ್ಕೋತಾ ಇದೆಯಲ್ಲ. ವಾ, ಹಂಗೆ ಹೋಗ್ಬೇಕು. ಆದ್ರೆ ಯಾರು ಇಲ್ದಿರುವಾಗ ಏನ್ ಹೋಗ್ತಾರೆ? ಇಲ್ವೇ ಇದಾಗ ಹೋಗ್ಬೇಕು.
ಏನೋ ಸ್ಕೀಮ್ ಆಗ್ತಾವನಿ.
ದುಡ್ಡು ಕೊಡಲ್ಲ.
ಏನ?
ಒಪ್ಕೊಂಡ್ಬಿಟ್ರು.
ಆ, ಮೋಸ ಆಯ್ತಾ? ಮೋಸ.
ಒಂದ್ ತಿನ್ಬಿಟ್ಟು ಮಿಕ್ಕಿದಿಲ್ಲ, ಎತ್ಕೋಬಾ.
ಏನಂತ ಅಂದೆ ನೀನು? ಗೈಸ್ ನೋಡಿ, ಫ್ರೀಯಾಗಿ ಕೊಡ್
ಶವರ್ಮಾ ತಿಂದು ಗೋಲ್ಗಪ್ಪ, ಬ್ಲ್ಯಾಕ್ ಕಾಫಿ ಕುಡಿದು.
ಕೇಳಲ್ಲ ಅವ್ರನ್ನ. ಪ್ರಿಯಾ ಫ್ರೀಯಾಗಿ ಕೊಡ್ತಾ ಇದ್ದೀರಾ ನೀವು ಗೋಲ್ಗಪ್ಪ?
ಹ್ಮ್ ಕೇಳು ಬೇಕಾರೆ.
ಫ್ರೀ? ಆ ಫ್ರೀಯಾಗಿ
ಫ್ರೀಯಾಗಿ ಇಸ್ಕೊಂಡಿರೋದು ಒಂದ್ ರೂಪಾಯಿನೂ ಕೊಡ್ತಾ ಇಲ್ಲ.
ನಾನು ಸೊಲಾಪುರಿ ತಗೊಂಡಿದ್ದೆ, ತಗೊಂಡು
ಆಯ್ತಾ?
ಹ್ಮ್
ನಿಂಗೊಂದು ಖಾಲಿ ಪ್ಲೇಟು ತಗೋ.
ಹೆಂಗ್ ಇಟ್ಕೊಳ್ಳೋದು ಇವಾಗ? So guys, ನೋಡಿ ದರ್ಶಿನಿ ಅವತ್ತು ನಂದು ನಮ್ದು ಫಸ್ಟ್ ವ್ಲಾಗ್ ಅಲ್ವಾ ನೀನ್ ಬಂದಿದ್ದು?
ಒನ್ ಪ್ಲೇಟ್.
ಸೊ ಫಸ್ಟ್ ವ್ಲಾಗ್ ನೋಡಿದ್ರೆ ನಿಮ್ಗೆ ನೆನ್ಪಿರುತ್ತೆ. ದರ್ಶಿನಿ ದರ್ಶಿನಿಗೆ ಹಲ್ಲು ಪ್ರಾಬ್ಲಮ್ ಇದೆ, ಬಟ್ ಸ್ಟಿಲ್ ಗೋಲ್ಗಪ್ಪ.
ನಗ್ನಗ್ತಾ ನನ್ನ ಮನಸ ಎತ್ಕೊಂಡು ಹೋಯ್ತವಳಲ್ಲೋ.
ಹಲ್ಲು ಪ್ರಾಬ್ಲಮ್ ಇದೆ ಅಂದ್ರೂನುವೆ ಗೋಲ್ಗಪ್ಪ ಬೇಕು ಅಂತ ಕೇಳ್ತಾ ಇದ್ದಾಳೆ.
ಒಂದ್ ಓ ಎರಡು ಹೇಳಿದ್ಯಾ?
ಶವರ್ಮಾ ತಿಂದ್ಲು, ಇವಾಗ ಗೋಲ್ಗಪ್ಪ ಬೇಕಂತೆ. ಆದ್ರೆ ಡಾಕ್ಟರ್ ಹತ್ರ ನಾನು ಏನು ತಿಂತಾ ಇಲ್ಲ,
ಬಿಟ್ಬಿಡ್ರಿ ಈಗ. ಈಗ ಆಯ್ತು, ಸಾಕು, ಬಿಟ್ಬಿಡ್ರಿ ಈಗ, ಬಿಟ್ಬಿಡ್ರಿ.
ಇಲ್ಲ ಬಿಡಿ, ಅವ್ರು ಬಿಡಿ ಅಂತಾರೆ.
ಬಟ್ ಇಲ್ಲಿ ಗೋಲ್ಗಪ್ಪ ತಿನ್ನಕ್ ಕರ್ಕೊ ಬಂದಿದ್ದ.
ನಾನಲ್ಲ, ಎಲ್ಲಾರು ಎಲ್ಲಾರು ತಿಂತಾ ಇರೋದು ಇದು.
ದರ್ಶಿನಿ ಮಾತ್ರ ತಿಂತಾ ಇರೋದು ಇದು.
ಎಲ್ಲ ತಗೊಂಡು.
ಹಂಗಾದ್ರೆ ನೀನ್ ತಿನ್ನಲ್ವಾ ನೋಡು.
ಯಾರ ನೀನು?
ಅಮ್ಮ, ನಾನು ಬೇಕು.
ತಿಂದಾಯ್ತು ಗೈಸ್, ಎರಡ್ ಸುಕ್ಕ ಒಂದ್ ಗೋಲ್ಗಪ್ಪ. ಇವಾಗ ದುಡ್ಡು ಕೊಡಲ್ಲ ಅಂತ ಪ್ರಮೋದ್ ಹೇಳ್ತಾ ಹೇಳ್ತಾನಂತೆ. ನೋಡೋಣ ಅವ್ರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ.
ಏನ್ ತಗೊಂಡು?
ಅಣ್ಣ, thank you, bye.
ಏ
ಹಾಂ.
ಹೆಂಗೆ ಇದಾಗಿತ್ತು ಈಗಿನ ವ್ಲಾಗ್. ನಾವು ಆ್ಯಕ್ಚುಲಿ ಟೂ ಡೇಸ್ ವ್ಲಾಗ್ನ ಮರ್ಜ್ ಮಾಡಿ ಹಾಕಿರೋದು. ತುಂಬ ಸ್ವಲ್ಪ ಬ್ಯುಸಿ ಇತ್ತು ಶೆಡ್ಯೂಲ್ ಎಲ್ಲ, ಅದಕ್ಕೋಸ್ಕರ. ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ಎಂಟರ್ಟೈನ್ಮೆಂಟ್ ಕೊಡ್ತಾನೆ ಇರ್ತೀವಿ. ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತೀವಿ ನಿಮಗೆ. Thank you and good night.